ಜಗತ್ತಿನ ಅತಿ ದೊಡ್ಡ ಆಧ್ಯಾತ್ಮಿಕ ಸಮಾಗಮ ಎಂದೇ ಪ್ರಖ್ಯಾತವಾಗಿದ್ದ Mahakumbhmela ಸಂಪನ್ನವಾಗಿದೆ. ನಲವತ್ತೈದು ದಿನಗಳ ಪುಣ್ಯ ಸ್ನಾನ ಮಹಾಶಿವರಾತ್ರಿಗೆ ಸಮಾಪ್ತಿಯಾಗಿದ್ದು, ಕೋಟ್ಯಾಂತರ ಜನರು ಪವಿತ್ರ ಗಂಗೆಯಲ್ಲಿ ಮಿಂದೆದ್ದು ಪುನೀತರಾಗಿದ್ದಾರೆ. ಮಹಾಕುಂಭಮೇಳದಲ್ಲಿ ನಿನ್ನೆ ಮಹಾಶಿವರಾತ್ರಿಯ ಒಂದೇ ದಿನದಂದು ಬರೋಬ್ಬರಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಭಕ್ತಾದಿಗಳು ತೀರ್ಥ ಸ್ನಾನವನ್ನ ಮಾಡಿದ್ದಾರೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೆದ ಮಹಾಕುಂಭಮೇಳಕ್ಕೆ ಭಕ್ತಾದಿಗಳು ನಿರೀಕ್ಷೆ ಮೀರಿ ಉತ್ಸಾಹವನ್ನ ತೋರಿದ್ದಾರೆ. ನಲವತ್ತು ಕೋಟಿ ಜನರ ಆಗಮನದ ನಿರೀಕ್ಷೆ ಇಟ್ಟಿದ್ದ ಸರ್ಕಾರದ ಲೆಕ್ಕಾಚಾರವನ್ನೇ ತಲೆಕೆಳಗಾಗುವಂತೆ ಮಾಡಿ ನಲವತ್ತೈದು ದಿನಗಳ ಮಹಾಕುಂಭಮೇಳದಲ್ಲಿ ಒಟ್ಟಾರೆ ಅರವತ್ತಾರು ಪಾಯಿಂಟ್ ಎರಡು ಒಂದು ಕೋಟಿ ಜನರು ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ganga ನದಿಯ ತಟದಲ್ಲಿ ಜರುಗಿದ ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಉತ್ಸವ ಮಹಾಕುಂಭಮೇಳಕ್ಕೆ ಸತತ ನಲವತ್ತೈದು ದಿನಗಳ ನಂತರ ಜಗತ್ತಿನ ವಿವಿಧೆಡೆಯಿಂದ ಆಗಮಿಸಿದ ಭಕ್ತರು ಹರ ಹರ ಮಹದೇವ್ ಎಂಬ ಘೋಷವಾಕ್ಯವನ್ನ ಕೂಗಿ ಪವಿತ್ರ ಸ್ನಾನ ಮಾಡಿ ವಿಶಿಷ್ಟ ಅನುಭವವನ್ನ ಪಡೆದಿದ್ದಾರೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಜರುಗಿದ ಮಹಾಕುಂಭಮೇಳದಲ್ಲಿ ಅರವತ್ತಾರು ಪಾಯಿಂಟ್ ಎರಡು ಒಂದು ಕೋಟಿ ಭಕ್ತರು Prayagraj ನ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಇನ್ನು ಮಹಾಶಿವರಾತ್ರಿಯ ಶಾಹಿ ಸ್ನಾನ ಮುಕ್ತಾಯದ ನಂತರ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪ್ರಧಾನಿ ನರೇಂದ್ರ ಮೋದಿ Mahakumbhmela ಎರಡ್ ಸಾವಿರದ ಇಪ್ಪತ್ತೈದನ್ನ ಏಕತೆಯ ಮಹಾಯಜ್ಞ ಎಂದು ಬಣ್ಣಿಸಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಮೋಕ್ಷ ದೊರೆಯಲಿದೆ ಎಂಬ ನಂಬಿಕೆ ಸನಾತನ ಧರ್ಮದಲ್ಲಿದ್ದು, ಹೀಗಾಗಿಯೇ ಮಹಾಕುಂಭಮೇಳಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ.